ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಮುದ್ದೇಬಿಹಾಳ ಸುದ್ದಿ. ಸಂಗಮೇಶ್ವರ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರಿ ಸಂಘಕ್ಕೆ ಚುಕ್ಕಾಣಿ ಹಿಡಿದ ಹೊಸ ಪ್ಯಾನಲ್. ಮಲ್ಲನಗೌಡ ಭೀಮಣ್ಣಗೌಡ ಪಾಟೀಲರವರ ಪ್ಯಾನಲ್ಗೆ ಭರ್ಜರಿ ಜಯ. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮದ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಬ್ಯಾಂಕ್ ಚುನಾವಣೆಯಲ್ಲಿ ಹೊಸ ಪ್ಯಾನಲ್ ಅಭ್ಯರ್ಥಿಗಳು ಗೆಲುವು ಸಾಧಿಸುವ ಮೂಲಕ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದಂತಾಗಿದೆ. ಹಳೆ ಪ್ಯಾನಲ್ಗೆ ಕೈಬಿಟ್ಟು ಹೊಸ ಪ್ಯಾನಲ್ಗೆ ಮತದಾರರು ಜೈಕಾರ ಹೇಳಿದ್ದಾರೆ. ಒಟ್ಟು 22 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 21 ಸ್ಥಾನಗಳಲ್ಲಿ ಹೊಸ ಪ್ಯಾನಲ್ ಅಭ್ಯರ್ಥಿಗಳು ಜಯಗಳಿಸಿದ್ದು, ಎಲ್ಲ ಅಭ್ಯರ್ಥಿಗಳು ಭಾರಿ ಮತಗಳ ಅಂತರದಿಂದ ಆಯ್ಕೆಯಾಗಿದ್ದಾರೆ. ಮೂರು ಮಹಿಳೆಯರಲ್ಲಿ ಇಬ್ಬರು ಮಹಿಳೆಯರು ಗೆಲುವು ಸಾಧಿಸಿದ್ದಾರೆ. 20 ವರ್ಷದ ಆಡಳಿತಕ್ಕೆ ಬದಲಾವಣೆ ತಂದ ಮತದಾರರು ಜಯಗಳಿಸಿದ ಅಭ್ಯರ್ಥಿಗಳು ಸಂಗಣ್ಣ ಬೋವಿ, ನರಸಪ್ಪ ದನ್ನೂರ್, ಚಂದ್ರಶೇಖರ್ ರಾಮವಡಗಿ, ಬಾಬು ದವಲ್ ಸಾಬ್ ಮುಲ್ಲಾ, ಶ್ರೀದೇವಿ ವೀರೇಶ್ ಬಾಗೇವಾಡಿ, ಸಾವಿತ್ರಿ ರಮೇಶ್ ವಗ್ಗರ್, ಮಲ್ಲನಗೌಡ ಪಾಟೀಲ್, ವೀರೇಶ್ ವಾಲಿಕರ್, ಶಂಕರಗೌಡ ಸಿದ್ದಾರೆಡ್ಡಿ, ಸಿದ್ದರಾಯ ಬಿರಾದರ್, ಸುರೇಶ್ ಕಿರಿಸ್ಯಾಳ ಎಲ್ಲ ಅಭ್ಯರ್ಥಿಗಳು ಬಹಳ ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮೈಬೂಮುಲ್ಲಾ ಗೌಡಪ್ಪ ಯಳವಾರ್, ಮುದಕಪ್ಪ ಗೌಡ, ಅಕ್ಬರ್ ಮುಲ್ಲಾ, ಬಸಂತರಾಯ ನಾಗರತ್ತಿ, ಪೀರ್ ಸಾಬ್ ಮುಲ್ಲಾ, ನಾಗರಾಜ್ ರಾಮವಾಡಗಿ, ಗಿರೀಶ್ ಗೌಡ ಪಾಟೀಲ್ ಇನ್ನು ಅನೇಕ ಮತದಾರರು ಕೂಡ ಹಾಜರಿದ್ದರು. ವರದಿ Parashuram Chalavadi, SGR 5 news Kannada, Muddebihal.
ಎಲ್ಲ ಷೇರ್ದಾರಿಗೆ ನಮ್ಮ ಅನಂತ ಪೂರ್ವ ಧನ್ಯವಾದಗಳು. ಎಲ್ಲ ನಮ್ಮ ಷೇರ್ದಾರಿಗೆ, ಎಲ್ಲ ಮತದಾರರಿಗೆ ಕೋಟಿ ಕೋಟಿ ನಮಸ್ಕಾರ.
ಮಾತಾಡ್ಬೇಡ್ರಿ ಹಂಗ.
ಚುನಾವಣೆ ಅಭ್ಯರ್ಥಿಗಳು 12 ಜನ ಅಭ್ಯರ್ಥಿಗಳಾಗಿ ಇವತ್ತಿನ ದಿನದಲ್ಲಿ ಆಯ್ಕೆಯಾಗಿದ್ದಾರೆ. ಒಬ್ಬರು ಅವಿರೋಧವಾಗಿ ಹಾಕಿದ್ರು, ಇನ್ನೂ 11 ಜನ ಕಣದಲ್ಲಿದ್ದರು. ಈಗ ಆ 11 ಜನನು ಬಹುಮತದಿಂದ ಆರಿಸಿ ಬಂದಿದ್ದಾರೆ. ಮತ್ತು ನಮ್ಮ 7 ಹಳ್ಳಿ, ನಮ್ಮ ಸೊಸೈಟಿಗೆ 7 ಹಳ್ಳಿ ಬರ್ತಾವ. ಮಾವಿನಬಾಯಿ, ನಾಗರಬೆಟ್ಟ, ನೆರಮಿಂಚಿ, ಅರಸನಾಳ, ಹಿರೇಮುರಾಳ್, ಆರೇಮುರಾಳ್, ಜಂಗಮುರಾಳ್. ಈ ಎಲ್ಲ ಮತದಾರರು ಈಗ ಒಂದು ಷೇರ್ದವ್ರು ಏನಾಗಿತ್ತಪ್ಪ ಅಂದ್ರೆ, ಈ ಸೊಸೈಟಿಯಲ್ಲಿ ಹಿಂದೆ ಎಲ್ಲ ಇದ್ದಂಥ ಒಂದು ಎಲ್ಲ ಸದಸ್ಯರು ಡೈರೆಕ್ಟರ್ಗಳನ್ನು ಚೇಂಜ್ ಮಾಡಬೇಕು, ಒಂದು ಹೊಸ ಮುಖಗಳನ್ನು ತರಬೇಕು. ಮುಂದೆ ಆ ಸೊಸೈಟಿ ಒಂದು ಇನ್ನೂ ಒಳ್ಳೆ ಒಳ್ಳೆಯ ಉಜ್ವಲವಾಗಿ ಬೆಳೆಯಲಂತ ತಿಳ್ಕೊಂಡು ಎಲ್ಲ ಸದಸ್ಯರು ಸಹಿತ ಏನು ಮಾಡ್ಯಾರಪ್ಪ ಅಂದ್ರೆ 11 12 ಮಂದಿನೂ ಚೇಂಜ್ ಮಾಡಿ ಒಂದು ಹೊಸ ಸೊಸೈಟಿ, ಈ ಹೊಸ ಮಾದರಿಯನ್ನು ಜಯ ಆಗಿ ಮಾಡ್ಯಾರ. ಈಗ ಮುಂಬರಂಥ ಎಲ್ಲ ನಮ್ಮ 12 ಮಂದಿನೂ ಅಭ್ಯರ್ಥಿಗಳೇನು ಜಯ ಆಗ್ಯಾರಲ್ಲ, ಈ ಎಲ್ಲ ನಮ್ಮ 11 ಊರಿನ ಈ ಜನ, 11 ಹಳ್ಳಿಯ ನಮ್ಮ ಜನರನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಎಲ್ಲ ನಮ್ಮ ಕಾರ್ಯಗಳಿಗೆ ಅವರು ಸ್ಪಂದಿಸಿ ನಮ್ಮ ಸೊಸೈಟಿಯನ್ನು ಅಗದಿ ಉತ್ತಮ.